ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತೀರಾ Gurukul Tech YouTube channel. ನಾನು ನಿಮ್ಮ ಸುಬ್ರಹ್ಮಣ್ಯ. ಇತ್ತೀಚೆಗೆ ಕೆಲವು ಹಾಲಿವುಡ್ಡು, ಬಾಲಿವುಡ್ಡು, ಮಾಲಿವುಡ್ಡು, ಕಾಲಿವುಡ್ಡು ಎಲ್ಲ ಕಡೆನೂ ಕೂಡ ಒಂದು ಸ್ನೇಕು ನಿಮ್ಮ ಫೇಸ್ಬುಕ್ ಅಥವಾ ವೆಬ್ಸೈಟ್ ಅಥವಾ ಯಾವುದೇ ಇಂಟರ್ನೆಟ್ಟಲ್ಲಿ ಹರಿದಾಡೋ ಥರ ಒಂದು ವಿಡಿಯೋ ನೋಡಿರ್ಬೋದು. ಅದು ಹೇಗೆ ಮಾಡ್ತಾರೆ, ನಿಮ್ಮ ಒಂದು ಫೇಸ್ಬುಕ್ ಅಥವಾ ಇಮೇಲ್ ಆಗಿರ್ಬೋದು, ಎಲ್ಲಾದರೂ ನಿಮ್ಮ ಫೋನಲ್ಲಿ ಈ ರೀತಿ ಮಾಡೋಕ್ಕೆ ಸಾಧ್ಯ ಇದೆಯಾ ಅನ್ನೋ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾನಿವತ್ತು ಮಾಡಬಹುದು ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಒಂದು snake ಹಾವು ಹರಿದಾಡ್ತಿರೋ ಥರ ಕೆಲವು ನೋಡಿರ್ಬೋದು ನೀವು ನಿಮ್ಮ ಫೇಸ್ಬುಕ್ ಪೋಸ್ಟಲ್ಲಿ ಅಥವಾ ಯೂಟ್ಯೂಬ್ ವೀಡಿಯೋಸಲ್ಲೂ ಕೂಡ ನೋಡಿರ್ಬೋದು. ಅದು ಹೇಗೆ ಮಾಡ್ತಾರೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ನೀವು ನಿಮ್ಮ ಫೇಸ್ಬುಕ್ ಅಥವಾ ಯೂಟ್ಯೂಬಲ್ಲಿ ಮಾಡಿ ನಿಮ್ಮ ಫ್ರೆಂಡ್ಸ್ನ ಹೆದರಿಸ್ಬೋದು, prank ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಮೊದಲನೇದಾಗಿ ನೀವು ನಿಮ್ಮ ಗೂಗಲ್ ಪ್ಲೇ ಸ್ಟೋರನ್ನು ಓಪನ್ ಮಾಡಿ. ಗೂಗಲ್ ಪ್ಲೇ ಸ್ಟೋರ್ನಲ್ಲಿ snake on screen ಅಂತ ಟೈಪ್ ಮಾಡಿ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, snake on screen ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಐಕಾನ್ ಕಾಣುತ್ತೆ. ಆ ಒಂದು ಆ್ಯಪ್ ಈ ಥರ ಇರುತ್ತೆ ನೋಡಿ. ಇದು ನಾಲ್ಕು ಪಾಯಿಂಟ್ ನಾಲ್ಕು ರೇಟಿಂಗ್ ಇದೆ ಮತ್ತು ಒನ್ ಮಿಲಿಯನ್ ಡೌನ್ಲೋಡ್ ಆಗಿದೆ. ಇದನ್ನು ನೀವು ಇನ್ಸ್ಟಾಲ್ ಅಂತ ಕೊಡಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಅಂತ ಕೊಟ್ಟಿರೋದ್ರಿಂದ ಇದು ನನಗೆ ಓಪನ್ ಅಂತ ಕೇಳ್ತಾ ಇದೆ. ಓಪನ್ ಮಾಡ್ತೀನಿ. ಓಪನ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ನಿಮ್ಗೆ ಇದು ಈ ಥರ ಬರುತ್ತೆ. ಸೊ ಸ್ವಲ್ಪ ಆ್ಯಡ್ಸ್ ಬರ್ತವೆ, ಅಡ್ವರ್ಟೈಸ್ಮೆಂಟು, ಅದೇನು ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಇದನ್ನೇನು ಮಾಡ್ತೀನಿ, ಆ್ಯಡ್ಸ್ನ ಕ್ಲೋಸ್ ಮಾಡ್ತೀನಿ. ಈ ಥರ ಬರುತ್ತೆ ಫ್ರೆಂಡ್ಸ್ ನಿಮಗೆ ಫಸ್ಟ್ ಲುಕ್ಕಲ್ಲಿ ಈ ಒಂದು ಆ್ಯಪು. ನೀವು ಮೊದಲನೇದಾಗಿ ಸೆಟ್ಟಿಂಗಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಎಷ್ಟು ಸೆಕೆಂಡಿಗೆ ಬರಬೇಕು ಅನ್ನೋದನ್ನು ನೀವು ಚೂಸ್ ಮಾಡಬೇಕು. ಹದಿನೈದು ಸೆಕೆಂಡು. ನಾನು ಇವಾಗ ಏನು ಮಾಡ್ತೀನಿ, ಸಪೋಸ್ ಹದಿನೈದು ಸೆಕೆಂಡ್ ಬೇಡ, ಒಂದು ಓಕೆ ಟೆನ್ ಸೆಕೆಂಡ್ಸಿಗೆ ಇಡ್ತೀನಿ. ಮತ್ತು ಇಮಿಡಿಯೇಟ್ಲಿ ಬೇಕು ಅಂದರೆ ಇದು ನೀವು ಸ್ನೇಕಿನ ಸೈಜನ್ನು ಕೂಡ ಜಾಸ್ತಿ ಕಮ್ಮಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ನಾನೊಂದು ಮೀಡಿಯಮ್ ಲೆವೆಲ್ಗೆ ಇಟ್ಟಿದ್ದೀನಿ. ಇದು hide snake on status bar, status ಬಾರಲ್ಲಿ ಇರಬಾರ್ದು ಅಂದರೆ ಅದನ್ನು ಹೈಡ್ ಮಾಡಬೇಕು. ಇದಾದ ನಂತರ ನೆಕ್ಸ್ಟ್ ನೀವು ಇನ್ಫೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಓದ್ಕೋಬೋದು ನೀವು ಯಾವ ರೀತಿ ಈ ಸ್ನೇಕ್ ವರ್ಕ್ ಆಗುತ್ತೆ ಅಂತ. ಅದಕ್ಕೂ ಮುಂಚೆ ನೋಡಿ ಫ್ರೆಂಡ್ಸ್, ಇಲ್ಲಿ ಶೋ ಸ್ನೇಕ್ ಅಂತ ನಿಮಗೆ ಕಾಣ್ತಾ ಇರ್ಬೋದು. ಈ ಶೋ ಸ್ನೇಕ್ ಅನ್ನೋದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಶೋ ಸ್ನೇಕ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಸ್ನೇಕು ಬರ್ತಾ ಹೋಗುತ್ತೆ. ನೀವು ಯಾವ ಒಂದು ಆ್ಯಪನ್ನು ಓಪನ್ ಮಾಡಿದ್ರೂ ಸರಿ, ನೀವು ಯಾವ ಒಂದು ವೆಬ್ಸೈಟನ್ನು ಓಪನ್ ಮಾಡಿದ್ರೂ ಸರಿ. ಇವಾಗ ನಾನು ನನ್ನ ಯೂಟ್ಯೂಬ್ ಚಾನಲ್ನೇ ಮತ್ತೊಂದು ಸಲ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ವಿತ್ ಸೌಂಡ್ ಎಫೆಕ್ಟ್ ಕೂಡ ಬರುತ್ತೆ. ನಾನಿವಾಗ ಮತ್ತೊಂದು ಸಲ ತೋರಿಸ್ತೀನಿ ನಿಮಗೆ.
ಯು ಸಿ ಬ್ರೌಸರಲ್ಲಿ ನನ್ನ ನೋಡಿ ಫ್ರೆಂಡ್ಸ್, ಇವಾಗ ಆ ಕಡೆಯಿಂದ ಬರ್ತಾ ಇದೆ, ನೀವು ಗಮನಿಸ್ತಾ ಇರ್ಬೋದು. ಇದು ನನ್ನ ಯೂಟ್ಯೂಬ್ ಚಾನಲ್. ನೀವು ಹೆಂಗೆ ವರ್ಕ್ ಮಾಡಿದ್ರು ಕೂಡ ಇಲ್ಲಿ ಬರ್ತಾ ಇರುತ್ತೆ. ಇದು ಓನ್ಲಿ ಆನ್ ಸ್ಕ್ರೀನಲ್ಲಿ ಬರಬೇಕು ಅಂದರೆ ಅದಕ್ಕೂ ಕೂಡ ಫಸ್ಟ್ ಟೈಮ್ ಇದನ್ನು ಇನ್ಸ್ಟಾಲ್ ಮಾಡಿದವ್ರಿಗೆ ಒಂದು ಸೆಟ್ಟಿಂಗ್ ಕೇಳುತ್ತೆ, ಆ್ಯಪ್ ಪರ್ಮಿಷನ್ ಅಂತ. ನೀವು ಆ ಪರ್ಮಿಷನನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಆಟೋಮೆಟಿಕಲಿ ಈ ಸ್ನೇಕು ಬರೋದಕ್ಕೆ ಶುರುವಾಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.